ಮುಗಳಕೋಡದಲ್ಲಿ ಮೊಳಗಿದ್ದ ಹರಿನಾಮ ಸ್ಮರಣೆ, ಗೋಕಾಕ ದಂಡಿಯಲ್ಲಿ ಸಾಗಿ ಬಂದ ಭಕ್ತ ಸಮೂಹ. 168ನೇ ಪಾದಯಾತ್ರೆ ಹಮ್ಮಿಕೊಂಡಿರುವ ಗೋಕಾಕ ಪಟ್ಟಣದ ಸಂತ ಶ್ರೀ ಶಿವರಾಮದಾದ ಆಷಾಢವಾರಿ ದಂಡಿಯಾತ್ರೆ ಸಾಗಿ ಬಂದ ಭಕ್ತ ಸಮೂಹ. ಭಕ್ತ ವತ್ಸಲ ಕರುಣಾಸಾಗರನಾದ ಪಂಢರಪುರದ ಶ್ರೀ ಪಾಂಡುರಂಗನನ್ನ ಕಾಣಲು ಹೊರಟು ಗೋಕಾಕ್ ದಂಡಿ ಯಾತ್ರೆಯಲ್ಲಿ 2000ಕ್ಕೂ ಹೆಚ್ಚು ಭಕ್ತರು ಭಾಗಿಯಾಗಿದ್ದರು. ನಿನ್ನೆಯ ದಿನ ರಾಯಭಾಗ ತಾಲೂಕಿನ ಮುಗಳಖೋಡ ಪಟ್ಟಣದ ಶ್ರೀ ವಿಠಲ್ ಮಂದಿರದಲ್ಲಿ ವಸತಿ ಹೂಡಿದರ. ಅಮಾವಾಸ್ಯೆಯ ದಿನವಾದ ಇಂದು ನಸುಕಿನ ಜಾವದಲ್ಲಿ ಶುಚಿಭದ್ರವಾಗಿ ಮುಗಳಕೋಟದ ಕ್ಷೇತ್ರಾಧಿಪತಿಯಾದ ಶ್ರೀ ಯಲ್ಲಲಿಂಗ ಮಹಾರಾಜರ ಕತ್ತರು ಗದ್ದುಗೆಯ ದರ್ಶನ ಪಡೆದಿದ್ದಾರೆ. ಬಳಿಕ ಶ್ರೀ ಯಲ್ಲಲಿಂಗ ಮಹಾರಾಜರ ಮಠದಲ್ಲಿ ವೀಣೆ, ತಾಳ, ಮೃದಂಗ ನುಡಿಸುತ್ತಾ ಹರಿನಾಮ ಸ್ಮರಣೆಗೆ ಹೆಜ್ಜೆ ಹಾಕುತ್ತಾ ಭಕ್ತಿ ಪರವಶರಾಗಿ ಹರ್ಷಗೊಂಡಿದ್ದನ್ನ ನೋಡಿದ್ರೆ ಇದು ಮುಗಳಕೋಡವೋ ಅಥವಾ ಪಂಢರಪುರವೋ ಎನ್ನುವಂತಿತ್ತು. ಇದೇ ವೇಳೆ ಶ್ರೀ ಯಲ್ಲಲಿಂಗ ಮಹಾರಾಜರ ಬ್ರಹ್ಮನ ಮಠದ ಪೀಠಾಧಿಪತಿಗಳು ಆದ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮೀಜಿಯವರು ಮಾತನಾಡಿ, ಪಂಢರಪುರ ದಿಂಡಿ ಯಾತ್ರೆಯಲ್ಲಿ ಭಾಗವಹಿಸಿರುವ ಸಕಲ ಸದ್ಭಕ್ತರಿಗೆ ಮುಗಳಕೋಡ ಗುರು ಪರಂಪರೆಯ ಶ್ರೀರಕ್ಷೆ ಮತ್ತು ಸುಕ್ಷೇತ್ರ ಪಂಢರಪುರದ ಪಾಂಡುರಂಗ ಅನುಗ್ರಹ ಲಭಿಸಲಿ. ಮುಂಬರುವ ದಿನದಲ್ಲಿ ನಮ್ಮ ಭಾರತ ದೇಶ ಸುಭಿಕ್ಷವಾಗಲಿ, ಜೊತೆಗೆ ನಮ್ಮ ದೇಶದ ಹಿರಿಮೆಯಾದ ಧಾರ್ಮಿಕ ಪರಂಪರೆಗೆ ಯಾವುದೇ ಅಡ್ಡಿ ಆತಂಕಗಳು ಇಲ್ಲದೆ ಸುಗಮವಾಗಿ ಸಾಗಲಿ ಎಂದು ಹರಸಿ ಹಾರೈಸಿದರು.
ನಾವು ಇವತ್ತಿಗೆ 3 ದಿವಸ ಆಯಿತು ಗೋಕಾಕದಿಂದ ಬಂದು. ಬರುವ ಜುಲೈ 4ನೇ ತಾರೀಕಿನಂದು ಪಂಢರಪುರ ದಿಂಡಿ ತಲುಪಲಿದೆ. ಆಮೇಲೆ ಜುಲೈ 6ರಂದು ಆಷಾಢ ಏಕಾದಶಿ ಇರುತ್ತದೆ. ಆಮೇಲೆ 168ನೇ ವರ್ಷದ ಪಾದಯಾತ್ರ ಎಲ್ಲ ಭಕ್ತಾದಿಗಳ ಅನುಗ್ರಹ ಮತ್ತು ಆಶೀರ್ವಾದದಿಂದ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಮತ್ತು ದಿಂಡಿ ಪ್ರಮುಖರಾದಂಥ ದಿಂಡಿಯ ಟ್ರಸ್ಟ್ ಕಮಿಟಿಯರಂಥ ರಾಮಣ್ಣ ಭಗತ್ ಅವರು ನಮ್ಮ ಜೊತೆಗಿದ್ದಾರೆ. ಅದಲ್ಲದೆ ದಿಂಡಿ ಸಂಚಾಲಕರಾದಂಥ ಶಿವರಾಮ್ ದೇಸಾಯಿ ಅವರು ನಮ್ಮ ಜೊತೆಗಿದ್ದಾರೆ. ಅದಲ್ಲದೆ ಅನೇಕ ಭಕ್ತಾದಿಗಳು ಎಲ್ಲರೂ ನಾವು ನೀವು ಭೇದ ಭಾವ ಮರೆತು ಈ ಆಷಾಢ ದಿಂಡಿಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
ಪ್ರತಿ ವರ್ಷ ಮುಗುಳ್ಕೋಡ ಶ್ರೀ ಯಲ್ಲಾಲಿಂಗ ಮಠಕ್ಕೆ ಬರುತ್ತಲ್ರಿ?
ಹಾಂ, ಇದು ಬರ್ತಾ ಇದ್ದಿದ್ದು ನಾವು ಮೊದಲಿನ ಅಜ್ಜ ಅವ್ರು ಇದ್ದಾಗಿಂದ ನಾವು ಈ ಮಠಕ್ಕೆ ಬರ್ತಾ ಇದ್ದೀವಿ. ಮತ್ತು ಮೊದಲಿನ ಅಜ್ಜ ಅವರು ನಮ್ಮ ದಿಂಡಿಯನ್ನು ಕಳ್ಸಕ್ಕೆ ಒಂದು 2-3 ಕಿಲೋಮೀಟ್ರ್ ನಮ್ಮ ಜೊತೆ ನಡ್ಕೊಂತ ಅವರು ಬರ್ತಾ ಇದ್ದಂಥ ಪರಂಪರೆ ಇದು.
ಹಾಂ ಹಾಂ
ಮುಗಳಖೋಡ ಮುತ್ಯ ಅವರು ನಮ್ಮ ದಿಂಡಿಯೊಳಗೆ ಅನೇಕ ಸೇವೆಗಳನ್ನು ಮಾಡ್ತಾ ಬಂದಿದ್ದಾರೆ. ಅವರ ಆಶೀರ್ವಾದ ನಮ್ಮ ಮೇಲೆ ಇದೆ ಅಂತ ಎಲ್ಲ ವಿಜೃಂಭಣೆಯಿಂದ ದಿಂಡಿ ಹೋಗ್ತಾ ಇದೆ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ನಾಮದೇವ್ ಶ್ರೀಕಾಂತ್ ರೇಣ್ಕೆ, ಗೋಕಾಕ್ ಶಿವರಾಮದಾದ ದಿಂಡಿ ಟ್ರಸ್ಟಿ. ಅದಲ್ಲದೆ ನಮ್ಮ ಕಾರ್ಯದರ್ಶಿಯಾಗಿರೋಂಥ ಮಹೇಶ್ ಕಟ್.